ಇದ್ದ ಆಚಾರ್ಯರ ಭಕ್ತಿಗೀತೆಗಳ ಸಾಲಿನ ಭಾಗ ಒಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿ ಮಾತಿ ವರದೇಶ ವರಪ್ರದಂ ಅನ್ನೋದನ್ನು ನಾವು ನೋಡಿದೆವು. ವಂದ್ಯನಾದ ಭಗವಂತನಿಗೆ ವಂದಿಸುತ್ತೇನೆ, ಸದಾ ಆನಂದಮಯನಾದವನಿಗೆ ನನ್ನ ವಂದನೆಗಳು. ಯಾಕೆಂದ್ರೆ ನನಗೆ ಆನಂದ ಬೇಕು ಅನ್ನೋದಕ್ಕೋಸ್ಕರ ನಾನು ವಂದಿಸುವುದು. ಆನಂದ ಬೇಕು ಅಂದ್ರೆ ಅದು ಸ್ವಾರ್ಥ ಅಲ್ಲ, ನನಗೆ ಈ ಜಂಜಾಟ ಸಾಕು ಅಂತ, ನನಗೆ ಈ ಸಾಂಸಾರಿಕ ತಾಪತ್ರಯಗಳು ಸಾಕು ಅಂತ ಅನ್ನಿಸುವುದರಿಂದ ನಾನು ಅದನ್ನು ಕೇಳ್ತಾ ಇದ್ದೇನೆ. ಯಾಕೆಂದ್ರೆ ಇದರಲ್ಲಿ ಏನ್ ಬಂದ್ರು ಅದರ ಜೊತೆಗೆ ಒಂದಿಷ್ಟು ಕುಟ್ಟಿ ಇದ್ದೇ ಇದೆ, ಅದರ ಜೊತೆಗೆ ಒಂದಿಷ್ಟು ವಿಲಾಪ, ಒದ್ದಾಟ, ಕಷ್ಟ, ಬೇಡಪ್ಪ ಈ ಸುಖ ಅನ್ನುವ ಸ್ಥಿತಿಗೆ ಭರಿಸುವಂತ ದುಃಖದ ಲೇಪ ಇದ್ದೇ ಇದೆ. ಅದರ ಆಚೆಗೆ ಹೋಗಬೇಕು ಅಂತಂದ್ರೆ ಆನಂದಮಯನಾದ, ಅದು ಸತ್ತ ಆನಂದ, ಸಾತ್ವಿಕವಾದ ಆನಂದ. ಒಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ, ಮೋಕ್ಷ ಕೊಡುವ ಭಗವಂತನ ವಾಸುದೇವ ರೂಪವನ್ನೇ ಚಿಂತಿಸ್ತೇನೆ. ಅದು ಮೋಕ್ಷದಸ್ತು ಜನಾರ್ದನಃ ಅಂತ ಮಾತಿರುವ ಹಾಗೆ ಭಗವಂತನ ನಾಲ್ಕು ರೂಪಗಳನ್ನು ಹೇಳುವಾಗ ಮೋಕ್ಷಕ್ಕೆ ಉಪಯಾದ ಮಾತು ವಾಸುದೇವ ಅಂತ ಉಪನಿಷತ್ತುಗಳಲ್ಲಿ ಅಲ್ಲಲ್ಲಿ ನಿರೂಪಣೆ ಮಾಡ್ತಾರೆ. ಅದರಿಂದಾಗಿ ಲೋಪದೋಷಗಳಿಲ್ಲದ ನಿರಂಜನ ಇಂದಿರಾಪತಿಂ ಆದ್ಯಾದಿ ವರದೇಶ್ ಪ್ರದಂ. ಇಂದಿರಾಪತಿ ಅಂತಂದ್ರೆ ಹಿಂದೆ ಒಂದ್ ಮಾತು ಹೇಳಿದ್ದೆ ಲಕ್ಷ್ಮೀ ಸ್ತುತಿಯಲ್ಲಿ, ಭಗವಂತನನ್ನ ಸ್ತುತಿ ಮಾಡುವಾಗ ಜೊತೆಗೆ ಲಕುಮೀ ದೇವಿ ಇರಬೇಕು ಅಂತ. ಆದ್ಯರಿಗೂ ಆದಿ ಎನಿಸಿದವನು, ವರವನ್ನ ಕೊಡುವವರಲ್ಲಿ, ಆದೇಶ ಮಾಡುವವರಲ್ಲಿ ಅಥವಾ ಉಪದೇಶ ಮಾಡುವವರಲ್ಲಿ ಎಲ್ಲರಿಗಿಂತ ಹಿರಿಯನು, ಎಲ್ಲರಿಗೂ ಕಾಲಕ್ಕೆ ಬೇಕಾದದನ್ನ, ಅಗತ್ಯ ಇದ್ದದನ್ನ ಅಗತ್ಯ ಕಾಲಕ್ಕೆ ಪ್ರದಾಯಕನಾದವನು. ಅದೆಲ್ಲವೂ ಅವನನ್ನೇ ಕುರಿತು ಹೇಳುತ್ತದೆ. ಆದ್ಯರಲ್ಲಿಯೂ ಆದಿಯಾಗಿರುವವನು, ಎಲ್ಲದಕ್ಕೂ ಮೂಲ ಕಾರಣ. ವರದೇಶ, ಉಪದೇಶ ಮಾಡುವವರಲ್ಲಿ ವರ, ಆದ್ಯಾದಿಶ್ಚ ವರದೇಶಶ್ಚ ವರಪ್ರದಶ್ಚ, ಅದು ಒಟ್ಟಿಗೆ ಸೇರಿ ಕರ್ಮಧಾರೆ ಮಾಡಿ ಆದ್ಯಾದಿಶ್ಚಾಸೌ ವರದೇಶಶ್ಚಾಸೌ ವರಶ್ಚ. ನನ್ನ ಪದಗಳನ್ನು ಮತ್ತೆ ಪೂರ ಬಿಡಿಸಿ ಬಿಡಿಸಿ ಹೇಳಲಿಕ್ಕೆ ಹೋಗ್ಲಿಲ್ಲ. ಒಟ್ಟಂತೂ ಈ ಶ್ಲೋಕವನ್ನು ಹಿಡ್ಕೊಂಡ್ರೆ ತಿಂಗಳಾನ್ಗಟ್ಲೆ ಚಿಂತಿಸುವಷ್ಟು ಅಂಶಗಳನ್ನ ಈ ಪದ್ಯದಲ್ಲಿ ಕಾಣ್ಲಿಕ್ಕೆ ಬರುತ್ತೆ. ಆ ತರದ ಶಬ್ದಗಳ ಸ್ವರೂಪವನ್ನ ಆಚಾರ್ಯರು ಯಾರು ಜೋಡಿಸಿದ್ದಾರೆ ಅನ್ನೋದ್ರ ಮೇಲೆ ಅಷ್ಟು ಅರ್ಥ ಮಾಡಬಹುದು. ನಾವ್ ಯಾರಾದ್ರೂ ಬರೆದ್ರೆ ನಮ್ಗೆ ಆ ಪದದ ಮೇಲ್ನೋಟದ ಅರ್ಥ ಏನಿರುತ್ತೋ ಅಷ್ಟೇ ಇರುತ್ತೆ. ಅದಕ್ಕೆ ವ್ಯಾಖ್ಯಾನ ಮಾಡೋರು ಏನ್ ಬೇಕಾದ್ರೂ ವ್ಯಾಖ್ಯಾನ ಮಾಡಿ ಇಷ್ಟು ಅರ್ಥ ಇದೆ ಅಂತ ಹೇಳ್ಬೋದು ಅವರ ಬುದ್ಧಿಯ ಬಲದಿಂದ. ಆದ್ರೆ ನಮಗೆ ಅರ್ಥ ಮಾಡುವಾಗ್ಲೂ ನಮ್ಮ ತಾಕತ್ತಿದೆ ಅಂತ ಅರ್ಥ ಮಾಡುದಲ್ಲ, ಅದನ್ನು ಯಾರು ಸ್ತೋತ್ರ ಮಾಡಿದ್ದಾರೆ, ಯಾರು ಆ ಪದಪುಂಜವನ್ನ ಒಟ್ಟೈಸಿದ್ದಾರೆ, ಈಗ ವೇದವ್ಯಾಸ ಅಥವಾ ಆಚಾರ್ಯರು ಅಥವಾ ಅಂಥ ಜ್ಞಾನಿಗಳು ಮಾಡಿದಂತಹ ಸ್ತುತಿಗಳಲ್ಲಿ ಅಥವಾ ಪ್ರಾರ್ಥನೆಗಳಲ್ಲಿ ನಾವು ಆ ಎಲ್ಲ ಮುಖಗಳನ್ನು ಕಾಣೋದು ತಪ್ಪಲ್ಲ. ಆದರೆ ನಾವ್ಯಾರೋ ಸಾಮಾನ್ಯರು ಏನೋ ಮಾಡಿದ ಪದ್ಯಗಳನ್ನ ನಮ್ಗೆ ಬೇಕಾದ ಹಾಗೆ ಅದಕ್ಕೆ ಈ ಅರ್ಥ, ಇಷ್ಟರ್ಥ, ಇನ್ನೊಂದರ್ಥ ಅಂತ ಪಟಾಕಿ ಸಿಡಿಸಿದ ಹಾಗೆ ನೂರಾರು ಅರ್ಥಗಳನ್ನು ಸಿಡಿಸಿದ್ರೆ ಹೇಳುವವನಿಗೆ ಬೇಕಾದ ಹೇಳುವ ಅಭಿಪ್ರಾಯ ಇಲ್ಲದೆ ಹೋದಾಗ ಅದು ಅನಗತ್ಯ ಅಂತ ಅನ್ಸುತ್ತೆ. ಸುಮ್ಮನೆ ಸಾಹಸ ಅಷ್ಟೇ, ನಮ್ಮ ಬುದ್ಧಿವಂತಿಕೆ ಪ್ರದರ್ಶನ ಆಗಿ ನಿಲ್ಲುತ್ತೆ. ಅದರಿಂದ ಇನ್ನು ಭಗವಂತನನ್ನ ಒಂದೇ ಅಂತ ಹೇಳಿದ್ಮೇಲೆ ಈಗ ನಮಾಮಿ ನಮು ಪ್ರಹ್ವತ್ವೇ ಶಬ್ದೇಚ ವದಿ ಅಭಿವಾದನ ಸ್ತುತ್ಯೋಹೋ ಅಂತ ಹಿಂದೆ ಅಭಿವಾದನ ಅನ್ನೋದು ದೇವರ ಹತ್ರ ನನ್ನ ದೋಷವನ್ನು ಹೇಳಿಕೊಂಡು ನಾನು ಯಾರು ಅಂತ ಅನ್ನುವ ನನ್ನ ಪರಿಚಯವನ್ನು ಕೊಟ್ಟು ಆ ಕೆಲಸವನ್ನ ಮಾಡುವುದು. ನನ್ನ ಪರಿಚಯವನ್ನು ಹೇಳದೆ ನಾನು ಯಾರ ಹತ್ರನೂ ನನಗದು ಕೊಡಿ ಇದು ಕೊಡಿ, ನಾನು ಅಂದ್ರೆ ಯಾರು ಗೊತ್ತಿಲ್ಲ ನಿಮಗೆ, ನಾನು ಬಂದ ತಕ್ಷಣ ಎಲ್ಲ ನನ್ನ ಮುಂದೆ ಇಡಬೇಕು ಅಂತ ಹೇಳಲಿಕ್ಕೆ ನಾವು ಉದುರಿ ಬಿದ್ದವರಲ್ಲ. ಯಾವುದಕ್ಕೂ ಒಂದು ಏನಂತಾರೆ ಸೌಜನ್ಯ ಅಥವಾ ಒಂದು ಸಾಮಾಜಿಕ ರೀತಿ ನೀತಿ ಅಂತ ಬಂದಾಗ ನಾನು ಯಾರು ಅಂತ ನನ್ನನ್ನು ನಾನು ಪರಿಚಯಿಸಿಕೊಂಡು ದೊಡ್ಡವರ ಹತ್ರ ನನ್ನ ಬೇಡಿಕೆಯನ್ನ ಮುಂದಿಡಬೇಕು. ಹಾಗಾಗಿ ಮೊದಲು ನಾನು ಏನು ಅನ್ನೋದನ್ನ ಹೇಳ್ತೇನೆ ಅನ್ನೋದಕ್ಕೋಸ್ಕರ ಅಭಿವಾದನೆ ಮಾಡುವುದು. ಅದರ ಜೊತೆಗೆ ಸ್ತುತಿ. ಇಲ್ಲಿ ನಮೋ ಪ್ರಹ್ವತ್ವೇ ಶಬ್ದೆ, ಶಬ್ದ ಅನ್ನೋದು ಕೂಡ ಸ್ತುತಿಯ ಇನ್ನೊಂದು ಮುಖ. ಅಲ್ಲಿ ಸ್ಪಷ್ಟವಾಗಿ ಆ ಶಬ್ದ ಸ್ತುತಿ ಅಂತ ಹೇಳ್ತದೆ. ಇಲ್ಲಿ ನಮಾಮಿ ಅಂದ್ರೆ ಮಾತು ನಿನ್ನ ಕುರಿತಾಗಿಯೇ ಶಬ್ದ, ಮಾತು ನಿನ್ನ ಕುರಿತಾಗಿಯೇ ಹೊರಡುತ್ತೆ. ನಮಾಮಿ ನಿಖಿಲಾಧೀಶ ಕಿರೀಟ ಘೃಷ್ಟಪೀಠವತ್ ಹೃತ್ತಮಶಮನೇರ್ಕಾಭಂ ಶ್ರೀಪತೇಹೇ ಪಾದ ಪಂಕಜಂ. ಇದು ಭಗವಂತನನ್ನು ಚಿಂತಿಸಬೇಕಾದ ಕ್ರಮವನ್ನು. ಮೊದಲು ಸರ್ವಸ್ವರೂಪನಾಗಿ ಭಗವಂತನನ್ನ ಇಂದಿರಾಪತಿ, ಅಲ್ಲಿ ಯಾವುದೇ ಇಂದ್ರಿಯಗಳ ಅಥವಾ ದೇಹದ ಅಂಗಗಳ ಬಗ್ಗೆ ಹೇಳಿಲ್ಲ, ಅವನು ಒಟ್ಟು ರೂಪವನ್ನ ನಮಗೆ ಪರಿಚಯಿಸಿದ್ರು. ಈಗ ಭಗವಂತನ ಪಾದದ ದೇವರನ್ನು ಯಾವಾಗ್ಲೂ ಚಿಂತಿಸುವಾಗ ಪಾದಾದಿಯಾಗಿ ಶಿಖರ ಅಂತ ಚಿಂತಿಸಬೇಕು ಅಂತ ನಿಯಮ. ಅಡಿಯಿಂದ ಮುಡಿಯ ತನಕ, ಅಡಿ ಅಂದ್ರೆ ಪಾದ. ಅದರಿಂದಾಗಿಯೇ ಭಗವಂತನ ಪಾದವನ್ನು ಪೂಜಿಸುವವರನ್ನು ಕೂಡ ಶ್ರೀಪಾದರು ಅಂತ ಹೇಳುವುದು. ಸುಮ್ಮನೆ ಅವರಿಗೆ ಶ್ರೀಪಾದ ಅಂತ ಹೇಳುದಲ್ಲ. ಅದು ಕನ್ನಡದಲ್ಲಿಯೂ ಹಾಗೆ ಬಳಕೆ ಇದೆ, ಅಡಿಗಳು ಅಂತಿದೆ. ಪೂಜೆ ಮಾಡುವವರನ್ನ ಅಡಿ, ದೇವರ ಅಡಿಯವರು, ದೇವರ ಅಡಿ ಅಂದ್ರೆ ದೇವರ ಪಾದ ಸೇವಕ ಅಂತ ಅರ್ಥ, ದೇವರ ಪೂಜಿಸುವವ ಅಂತ ಅರ್ಥ. ಅದು ಅಡಿಗಳು ಅಂತ ಬಹುವಚನ ಕೊಟ್ಟು ಹೇಳಿದ್ದು, ಅದು ಕೊನೆಗೆ ಅಡಿಗಾಸ ಆಗೋಯ್ತು. ಅಡಿಗ ಅನ್ನೋದು ಶಬ್ದ ಅಲ್ಲ, ಅಡಿಗಳು ಅಂತ ಅವರನ್ನ ಗೌರವದಿಂದ ಕರೆಯುವುದು. ಅಡಿ ಅನ್ನುವುದೇ ಭಗವಂತನ ಪಾದದಲ್ಲಿ ತನ್ನನ್ನು ಒಪ್ಪಿಸಿಕೊಂಡವನು ಅಂತರ್ಥ. ಅಡಿಯನ್ನ ಚಿಂತಿಸ್ತಾ ಇದ್ದಾರೆ. ನಿಖಿಲ ಅಧೀಶ ಕಿರೀಟಾಘೃಷ್ಟ ಪೀಠವತ್, ಆಘೃಷ್ಟ ಪೀಠವತ್, ನಿಖಿಲಾಧೀಶರೆನಿಸಿದ, ನಿಖಿಲ ಅಂದ್ರೆ ಎಲ್ಲ, ಎಲ್ಲದರ ಒಡೆತನವನ್ನ ಸಂಪಾದಿಸಿದಂತಹ ದೇವತೆಗಳ ದೊಡ್ಡ ಗುಂಪು, ಅವರ ತಲೆಯ ಮೇಲಿರುವಂತಹ ಅತ್ಯಂತ ಬೆಲೆಬಾಳುವ ಕಿರೀಟ ಘಟ್ಟಿಸಿದ ಪೀಠವುಳ್ಳ ಪಾದ, ಅಂದ್ರೆ ಪೀಠದ ಮೇಲಿರುವ ಪಾದ ಅಂತ ಅರ್ಥ. ಪೀಠವತ್ ಅಂದ್ರೆ ಪೀಠದ ಸಂಪರ್ಕದಲ್ಲಿರುವ ಪಾದ. ನಿಖಿಲಾಧೀಶರೆನಿಸಿದ ಬ್ರಹ್ಮಾದಿಗಳೆಲ್ಲರ ತಲೆಯ ಮೇಲಿನ ಕಿರೀಟವನ್ನ ಯಾವ ಪೀಠ ಘಟ್ಟಿಸಿಕೊಳ್ಳುತ್ತೋ, ಅಂದ್ರೆ ನಮಸ್ಕಾರ ಮಾಡುವಾಗ ಬಹಳ ಮೈ ಮೇಲೆ ಏನಾಗುತ್ತೋ, ಭರತ ರಾಮನಿಗೆ ನಮಸ್ಕಾರ ಮಾಡಿದ ಅಂದಾಗ ಪಪಾತ ಸಹ ಅಂತ, ಪಾದಕ್ಕೆ ಹೋಗಿ ಬಿದ್ದ ಅಂತ. ನಮಸ್ಕರಿಸ ಅನ್ನೋದು ಒಂದು ರೀತಿಯಲ್ಲಿ ಮೈ ಮೇಲೆ ಬಹಳ ಪ್ರಜ್ಞೆ ಇದ್ದು ಮಾಡ್ಬೇಕೋ ಬೇಡೋ, ಮಾಡದಿದ್ರೆ ಏನ್ ಅನ್ಕೋತಾರೋ, ಈ ಎಲ್ಲ ಹಿನ್ನೆಲೆಯಲ್ಲಿ ಬರುವ ಭಾವನೆ ಅದು. ಅಲ್ಲ, ನಮಸ್ಕಾರ ಮಾಡುವುದು ಹಾಗೇನೆ, ಆದ್ರೆ ಆ ನಮಸ್ಕಾರದ ಉತ್ಕರ್ಷ ಹೇಳುವಾಗ ಭರತ ಹೋಗಿ ಕಾಲಿಗೆ ಬಿದ್ದ ಅಂತ. ನಾವು ಕನ್ನಡದಲ್ಲೂ ಬಳಸುವುದು ಅಡ್ಡ ಬೀಳುವುದು ಅಂತ, ಅಡ್ಡ ಬಿದ್ದವರಿಗೆ ಅಂತ. ಅದು ಬೀಳೋದು ಅನ್ನೋದು ನಾವು ನಮ್ಮ ರಕ್ಷಣೆ ಬಗ್ಗೆ ಯೋಚನೆ ಮಾಡಲ್ಲ, ದೇವರನ್ನ ಅಪ್ಪಿಕೊಳ್ಳುವುದರಲ್ಲಿ ನಮಗೆ ಆಸಕ್ತಿ ಇರುವುದು ಅನ್ನೋದನ್ನ ಆ ಶಬ್ದ ಹೇಳುತ್ತೆ. ಹಾಗೆ ಆ ಘಟ್ಟಿಸುವುದು ಅಂತಂದ್ರೆ ಮಾಡುವಾಗ ಕಿರೀಟಲ್ಲಿ ಬಿದ್ದೋಗುತ್ತೋ, ನಮ್ಗೆ ನಮಸ್ಕಾರ ಮಾಡುವಾಗ ಏನ್ ಹೇಳುತ್ತೆ, ಕಿಸೆ ಹಿಡ್ಕೊಳ್ತೇವೆ ಫೋನ್ ಬಿದ್ದೋಗುತ್ತೆ ಅಂತ, ಬ್ಯಾಗ್ ಹಿಡ್ಕೊಳ್ತೇವೆ ಬ್ಯಾಗ್ ಬಿದ್ದೋಗುತ್ತೆ ಅಂತ, ಶಲ್ಯ ಹಿಡ್ಕೊಳ್ತೇವೆ ಉದುರೋಗುತ್ತೆ ಅಂತ, ತಲೆಯದನ್ನ ಇನ್ನೇನೋ ಹಾಕೊಂಡಿರ್ತೇವೆ ಅದು ಇಳಿದೋಗುತ್ತೆ ಅಂತ, ಅಥವಾ ನೆಲಕ್ಕೆ ತುಟಿಯನ್ನ ತಾಗಿಸ್ಬಾರ್ದು, ಅಯ್ಯೋ ಲಿಪ್ಸ್ಟಿಕ್ ಹೋಗ್ಬಿಡ್ಬೋದು ಅಂತ, ಅಥವಾ ಹಣೆಯನ್ನು ತಾಗಿಸ್ಬಾರ್ದು ನಾಮ ಅಳಿಸ್ ಹೋಗ್ಬಿಡುತ್ತೆ ಅಂತ. ಇದು ಯಾವುದೂ ಇಲ್ಲದೆ ದೇವರ ಹತ್ರ ಬಂದಾಗ ನಾನು ದೇವರ ಸ್ವತ್ತು ಅಂತ ಉರುಳಾಡುವುದು. ಈ ಮಥುರೆಯಲ್ಲಿ ಜನ ಆ ರಮಣ್ ರೇತಿಗೆ ಬಂದಾಗ ನೋಡ್ಬೇಕು, ಬಿದ್ದು ಬಿಡುತ್ತಾರೆ, ಹೊರಳಾಡ್ತಾರೆ, ಓಡಾಡ್ತಾರೆ. ಮೈಯಲ್ಲಿ ನಾನು ಒಳ್ಳೆ ಬಟ್ಟೆ ಹಾಕೊಂಡ್ ಬಂದಿದ್ದೇನೆ, ಕೊಳೆ ಆಗತ್ತೆ, ಇದೆಲ್ಲ ನಮ್ಗೆ ಭಕ್ತಿಯ ಪರಾಕಾಷ್ಠೆಗೆ ಹೋದಾಗ ಇದ್ಯಾವುದು ಲೆಕ್ಕಕ್ಕೆ ಬರಲ್ಲ, ಬರಬಾರ್ದು. ಬಂತ ಭಕ್ತಿ ಹೋಯ್ತು. ದೇವರಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಳ್ಳುವಾಗ ನಮ್ಮ ರಕ್ಷಣೆಯ ಜವಾಬ್ದಾರಿ ಅವನಿಗೆ ಕೊಟ್ಟಿದ್ದೇನೆ ಅಂತ ಒಪ್ಪಿಕೊಂಡ ಮೇಲೆ ಅವನನ್ನು ಪಡ್ಕೊಳ್ಳುವುದಕ್ಕೆ ಹಾತೊರಿಬೇಕು, ಕಾತರ ಇರಬೇಕು ಹೊರತು ಬಿದ್ರೆ ಅದು ಒಡೆದೋದ್ರೆ ಅಂದ್ರೆ ನಮ್ಗೆ ದೇವರಿಗಿಂತ ಹೆಚ್ಚು ಮೊಬೈಲ್ನಲ್ಲೇ ನಿರೀಕ್ಷೆ. ಅಯ್ಯೋ ಬಿದ್ದೋದ್ರೆ 1000 ರೂಪಾಯಿದ ಮೊಬೈಲ್, 10,000 ರೂಪಾಯಿದ ಮೊಬೈಲ್, 1 ಲಕ್ಷದ ಮೊಬೈಲ್, ಬಟ್ಟೆ ಕೊಳೆಯಾಗಿ ಇಸ್ತ್ರಿ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ, ಪಂಚೆ ಕೊಳೆ ಆಗ್ಬಿಡುತ್ತೆ, ಸೀರೆ ಕೊಳೆ ಆಗ್ಬಿಡುತ್ತೆ, ಇನ್ನೇನು ನಾವು ಉಟ್ಕೊಂಡದ್ದು ಹಿಂಸೆ ಆಗುತ್ತೆ. ಅದು ಭಗವಂತನ ಪಾದದ ಧೂಳದು, ಭಗವಂತನ ಭಕ್ತರ ಓಡಾಡಿದ ಪ್ರೀತಿಯ ಸೆಲೆ ಅದು. ಅದಕ್ಕೆ ನಾವು ಬೀಳುವಾಗ ಘೃಷ್ಟ ಘಟ್ಟಿಸ್ಬೇಕು, ತಲೆ ನೆಲಕ್ಕೆ ಬಡಿಬೇಕು ಅಂತ ಹೇಳ್ತಾರೆ ದೇವರ. ಅದು ಬಡಿಯುವುದು ಅಂದ್ರೆ ಸುಮ್ಮನೆ ತಲೆ ಗಟ್ಟಿಸುವುದು ಅಂತಲ್ಲ, ಬೀಳುವಾಗ ಈ ಯೋಚನೆ ಇರಬಾರ್ದು. ಅಂದ್ರೆ ಎಲ್ಲಾದ್ರೂ ಹೋಗಿ ಹಾಗಾದ್ರೆ ತಲೆ ಹೊಡ್ಕೊಳ್ಬೇಕಂತ ಹಾಗಲ್ಲ. ಅದರ ಅಭಿಪ್ರಾಯ ಕೊಟ್ಟುಕೊಳ್ಳೋ ವಿಷಯದಲ್ಲಿ ತುಂಬಾ ನಮ್ಮನ್ನ ನಾವು ಕಾಪಾಡಿಕೊಳ್ತೇವೆ. ಅದು ವಸ್ತು ಹಾಳಾಗುತ್ತೆ, ಇದು ವಸ್ತು ಇದೋಗುತ್ತೆ, ಇದಕ್ಕೆ ತೊಂದರೆ ಆಗುತ್ತೆ, ಹಾನಿ, ಈ ಹೆಚ್ಚು ಭಗವಂತ ಇರಬೇಕು ಅಷ್ಟೇ ತಾತ್ಪರ್ಯ. ಅದಕ್ಕೆ ಆ ಘೃಷ್ಟ ಪೀಠವತ್, ಕಿರೀಟ ಘಟ್ಟಿಸಿತು. ದೇವರ ಹತ್ರ ಒಪ್ಪಿಸಿಕೊಳ್ಳುವಾಗ ನಮ್ಮನ್ನ ನಾವು ನೋಡ್ಕೊಳ್ತೇವೆ ಅಂತ ಬಂದ್ರೆ ಅದು ಒಪ್ಪಿಸಿಕೊಳ್ಳುವುದು ಅಂತ ಹೇಗಾಗುತ್ತೆ? ಸ್ವಾಮಿ ಕಾಪಾಡ್ತಾನೆ, ಸ್ವಾಮಿ ನಮ್ಮನ್ನ ರಕ್ಷಿಸ್ತಾನೆ, ಸ್ವಾಮಿಯ ಕೈ ಕೆಳಗೆ ನಾನು ನನ್ನನ್ನು ಒಪ್ಪಿಸಿಕೊಂಡಿದ್ದೇನೆ ಅಂತ ಅನ್ನೋದ್ರ ಅಭಿಪ್ರಾಯವೇ ಭಕ್ತಿ. ಅವನಿಗೆ ನಮ್ಮನ್ನು ಕೊಟ್ಟುಕೊಳ್ಳದೆ ನಮ್ಮೊಳಗೆ ನಮ್ಮನ್ನ ರಕ್ಷಿಸಿಕೊಳ್ಳುತ್ತೇವೆ ಎನ್ನುವ ಭಾವ ಎಲ್ಲಿರುತ್ತೋ ಅಲ್ಲಿ ಆ ಘೃಷ್ಟತೆ ಬರುವುದಿಲ್ಲ. ಆ ಪೀಠಕ್ಕೆ, ಭಗವಂತನ ಪಾದಕ್ಕೆ ಗಟ್ಟಿ ಹೊಡೆದು ಅವನನ್ನು ನೋಯಿಸುವುದು ಅಂತಲ್ಲ. ಅದಕ್ಕೆ ಅವರು ಕಿರೀಟ ಘೃಷ್ಟ ಪೀಠ, ಪೀಠಕ್ಕೆ ತಲೆ ಬಡ್ದಿದೆ, ಬಡದ ಪೀಠವನ್ನ ಕಿರೀಟ ಆ ಘೃಷ್ಟವಾಯಿತು, ಪಾದಕ್ಕೆ ಹೊಡೆಯಲಿಲ್ಲ. ಹೃತ್ತಮ ಶಮನೇರ್ಕಾಭಂ, ಇದು ಹೃತ್ತಮಃ ಅಂತ ಬೇರೆ ಶಬ್ದ ಅಲ್ಲ, ಹೃತ್ತಮ ಶಮನ ಅಂತ ಒಂದು ಶಬ್ದ. ಹೃತ್ ಅಂದ್ರೆ ತಮ ಅಂದ್ರೆ ಕತ್ತಲೆ, ಅದರ ಶಮನ ಶಮನೇ, ಹೃದಯದ ಒಳಗೆ ಪಾಚಿಯಂತೆ ಗಟ್ಟಿಯಾಗಿ ಅಂಟಿಕೊಂಡಿರುವ ಕತ್ತಲೆಯನ್ನು ಗೀಚು ಬೀಳದಂತೆ ತೆಗೆಯುವ ಭಗವಂತನ ಬೆಳಕು, ಅದಕ್ಕೆ ಅರ್ಕಾಭ ಅಂತ ಶಬ್ದ ಹಾಕಿದಲ್ಲಿ. ನಾವು ಪಾತ್ರೆ ತೊಳೆಯುವಾಗ ಚೆನ್ನಾಗಾಗ್ಬೇಕು ಅಂತ ಅದ್ಯಾವುದು ಲೋಹದ ವಸ್ತುವನ್ನ ಬಳಸ್ತಾರೆ, ಅದು ಸ್ವಲ್ಪ ದಿವಸಕ್ಕೆ ಪಾತ್ರೆನೇ ಸೌದು ಹೋಗ್ಬಿಡುತ್ತೆ. ಹಾಗೆ ಮಾಡುವುದಲ್ಲದೆ ಹೃದಯವನ್ನು ಘಾಸಿಗೊಳಿಸದೆ ಅಲ್ಲಿಯ ಕೊಳೆಯನ್ನು ತೆಗೆಯುವುದು ಅಂತ ಅನ್ನೋದು ಬಹಳ ಜಾಗ್ರತೆಯಿಂದ ಮಾಡಬೇಕಾದ್ದು. ನಾವೆಷ್ಟೋ ಸರ್ತಿ ಏನೋ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಹೋಗಿ ಮನಸ್ಸಿಗೆ ಇನ್ನೊಂಥರ ದುಃಖ ಪಡಿಸ್ತೇವೆ. ಆದ್ರೆ ಭಗವಂತನ ಕಡೆಗೆ ಶರಣಾಗಿ ಭಕ್ತಿಯಿಂದ ನಮ್ಮನ್ನು ಒಪ್ಪಿಸಿಕೊಂಡ್ರೆ ಹಿಂದಿನ ನೋವಿನ ಎಳೆಯನ್ನೂ ಉಳಿಸದೆ ನಮ್ಮಲ್ಲಿ ಭಾವವನ್ನು, ಆನಂದವನ್ನ ಹೆಚ್ಚಿಸ್ತಾನೆ. ಅದನ್ನಾಗಿ ಹೃತ್ತಮದ ಶಮನವನ್ನ, ಅರ್ಕಾಭಂ, ಅರ್ಕ ಅಂದ್ರೆ ಎಲ್ಲರಿಂದ ಅರ್ಚಿಸಲ್ಪಡುವವ ಅಂತ ಅರ್ಥ, ಸೂರ್ಯನಿಗೆ ಹೆಸರು ಅಂತ. ಅರ್ಕಾಭ ಅದು ಎಷ್ಟು ಆಳದಲ್ಲಿರ್ಲಿ, ಅವನ ಬೆಳಕು ಹೋಗಿ ಬಿಟ್ಟು ಅಂದ್ರೆ ಅದು ಓಡಿ ಹೋಗುತ್ತೆ. ಒಂದು ಅಲ್ಲಿ ನಿನ್ನೆ ಈಗ ಸ್ವಲ್ಪ ಹೊತ್ತಿನ ಹಿಂದೆ ಇಲ್ಲಿ ಕತ್ತಲೆ ಇತ್ತು ಅಂತಾನೆ ಗೊತ್ತಾಗಲ್ಲ ನಮ್ಗೆ ಬೆಳಕಾದಾಗ. ಹೀಗೆ ನಾವು ಕೆಲವೊಂದ್ಸಲ ಹೇಳೋದು, ಕತ್ತಲೆಯಲ್ಲಿ ಬಂದಾಗ ಏನು ಗೊತ್ತಾಗ್ಲಿಲ್ಲ, ಈಗ ನೋಡ್ತಾ ಇದ್ರೆ ಏನೋ ಅನ್ಸ್ತಾ ಇದೆ ಅಂತ. ಅಥವಾ ಬೆಳಕಲ್ಲಿ ಬಂದಾಗ ಏನೋ ಅನ್ಕೊಂಡಿದ್ದನ್ನ ಕತ್ತಲೆ ನೋಡುವಾಗ ಬೆಳಗ್ಗೆ ಇದೆಲ್ಲ ಇಷ್ಟಿದೆ ಅಂತಾನೆ ಅನ್ಸಲ್ಲ, ಈ ಕತ್ತಲೆಯಲ್ಲಿ ಎಂತದು ಗೊತ್ತಾಗಲ್ಲ ಅಂತೇವೆ ನಾವು. ಅಂದ್ರೆ ಕತ್ತಲೆ ಕಳೆದು ಹೋಗುವಾಗ ತನ್ನ ಯಾವ ಅವಶೇಷವನ್ನು ಉಳಿಸದಂತೆ ಆಗಬಹುದು ಅನ್ನುವ ಉದಾಹರಣೆಯನ್ನ ಕೊಡ್ಲಿಕ್ಕೆ ಸೂರ್ಯ ತಮಸ್ಸು ಅಂತ ಇಲ್ಲಿ ಉದಾಹರಣೆ ಕೊಟ್ಟದ್ದು. ಅಂಥ ಬೆಳಕು ಭಗವಂತನ ಪಾದ, ಶ್ರೀಪತೇ ಪಾದ ಪಂಕಜಂ. ಇಲ್ಲಿ ನೋಡಿ, ಭಗವಂತನ ಪಾದವೇ ಸೂರ್ಯ, ಭಗವಂತನ ಪಾದವೇ ಕಮಲ, ಎರಡು. ನಮಗೆ ಲೋಕದಲ್ಲಿ ಕಮಲವನ್ನ ಬೆಳಗುವುದು ಸೂರ್ಯ ಅಂತ ಗೊತ್ತಿದೆ. ಇಲ್ಲಿ ಕಮಲವೂ ಅವನೇ ಆಗಿ ಸೂರ್ಯನೂ ಅವನೇ ಆಗಿ ನಮ್ಮ ಕತ್ತಲೆಯನ್ನು ಕಳೆಯುವ, ಅಂದ್ರೆ ಪಂಕಜ ಅಂತ ಹೇಳಿದು ಮನಸ್ಸನ್ನ ಅರಳಿಸುವ ದೃಷ್ಟಿಯಲ್ಲಿ ಬಾಡದಂತೆ ನಮ್ಮನ್ನ, ಬೇಡದಂತೆ ನಮ್ಮ ಸ್ವಾವಲಂಬಿಯಾಗಿಸುತ್ತೆ. ಆದ್ರಿಂದ ಹೃತ್ತಮ ಶಮನೇ ಅರ್ಕಾಭಂ, ಆ ಅಂದ್ರೆ ಅದರಂತೆ, ಅರ್ಕಾಭಂ ಬೆಳಕಿನ ಪುಂಜವನ್ನ ಸುಡುವುದಕ್ಕಾಗಿ ಬಳಸದೆ ಕತ್ತಲೆಯನ್ನ ಕಳೆಯುವುದಕ್ಕಾಗಿ ಇದೆ ಅನ್ನೋದು ಈ ಸೂರ್ಯನ ಬೆಳಕಿನ ವಿಶೇಷತೆ. ಭಗವಂತನ ಸೂರ್ಯ ಅನ್ನುವ ಗುಣ ಅದು ಸುಡಲ್ಲ, ಅದು ಶಮನೇ, ಶಮನದಲ್ಲಿ ಮಾತ್ರ ಅಂತ ಅರ್ಥ, ಸುಡುವುದ್ರಲ್ಲಿ ಇಲ್ಲ ಅಂತ ಅರ್ಥ. ಸಾತ್ವಿಕವಾದ ಸಮೂಹ ತೇಜೋ ವ್ಯೂಹ ರಶ್ಮೀನ್ ಸಮೂಹ ತೇಜೋ ಯತ್ತೇ ರೂಪಂ ತತ್ತೇ ಕಲ್ಯಾಣತಮಂ ತತ್ತೇ ಪಶ್ಯಾಮಿ ಅಂತ ಉಪನಿಷತ್ತಿನಲ್ಲಿ ವ್ಯೂಹ ರಶ್ಮೀನ್ ಸುಡುವ ಕಿರಣಗಳನ್ನ ಪಕ್ಕಕ್ಕೆ ಸರಿಸಿ ಬೆಳಗುವ ಕಿರಣಗಳಿಂದ ನನ್ನನ್ನ ಬೆಂಬಿಡದೆ ಪೊರೆ ಅಂತ ಪ್ರಾರ್ಥಿಸುವ ರೀತಿಯಲ್ಲಿ ಭಗವಂತನ ಪಾದ ಪಂಕಜ, ಅದು ಪಾದಗಳು ಕಮಲದಂತೆ ಸೂರ್ಯನಂತೆ ನಮ್ಮನ್ನು ಅರಳಿಸತ್ತೆ, ಕತ್ತಲೆಯಿಂದ ಪಾರು ಮಾಡುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ಹೇಳಿದರು. ಮತ್ತೆ ಮುಂದಿನ ಮಾತಿಗೆ ನಾಳೆ ಆಗ್ಲಿಕ್ಕಿಲ್ಲ, ಹೆಚ್ಚು ಕಮ್ಮಿ. ನೃಸಿಂಹ ಜಯಂತಿ ಇರುವುದಾದ್ರಿಂದ ಬೆಳಿಗ್ಗೆಯಿಂದಲೇ ಸ್ವಲ್ಪ ಕಾರ್ಯಕ್ರಮ ಇರ್ಬೋದು. ನಾಳಿದ್ದು ಮತ್ತೆ ಈ ತರಗತಿಯಲ್ಲಿ ಸೇರೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.